ಎಲ್ರಿಗೂ, ನಾನಿವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದೇ ವೆಜ್ ಮೋಮೋಸ್. ನಾನಿದನ್ನು ಕಾರ್ನ್ ಮತ್ತು ಚೀಸ್ ಬಳಸಿ ಮಾಡ್ತಾ ಇದ್ದೇನೆ. ನೀವು ಒಮ್ಮೆ ಈ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ, ಅದು ಸೂಪರ್ ಹಿಟ್ ಆಗದೇ ಇದ್ದರೆ ಕೇಳಿ. ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಳ್ಬೇಕು. ಆನಂತರ ಸ್ವಲ್ಪ ಸ್ವಲ್ಪ ಹಾಗೆ ನೀರನ್ನು ಸೇರಿಸ್ಕೊಳ್ತಾ ನಾವು ಈ ಮೈದಾ ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ. ಒಮ್ಮೆಗೆ ಅಷ್ಟು ನೀರನ್ನು ಸೇರಿಸಿ ಕಲಿಸ್ಕೊಳ್ಬಾರ್ದು, ಯಾಕಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಹಿಟ್ಟನ್ನು ಹದವಾಗಿ ಕಲಿಸ್ಕೊಳ್ಬೇಕು. ನಾವಿದನ್ನು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಎಷ್ಟು ನಾದ್ಕೊಂಡು ನೀವು ಕಲಿಸ್ಕೊಳ್ತಿರೋ ಹಿಟ್ಟನ್ನು ಮೋಮೋಸ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ. ನಾನೀಗ ಇದಕ್ಕೆ ಒಂದು ಬಟ್ಟೆಯಿಂದ ಕವರ್ ಮಾಡಿ ಇದನ್ನು 30 ನಿಮಿಷಗಳಿಂದ 1 ಗಂಟೆಗಳ ಕಾಲ ಹಾಗೆ ಬಿಡ್ತಾ ಇದ್ದೇನೆ. ಇನ್ನೊಂದು ಕಡೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೆ. ಅದು ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ನಾವು ಬಿಡಿಸಿಟ್ಟುಕೊಂಡಿರುವಂತಹ ಕಾರ್ನನ್ನು ಸೇರಿಸಬೇಕಾಗತ್ತೆ. ಇದು ಕಾರ್ನ್ ಮತ್ತು ಚೀಸ್ ಮೋಮೋಸ್ ಆಗಿರೋದ್ರಿಂದ ಕಾರ್ನ್ ತುಂಬ ಹಾಕಿದಷ್ಟು ಟೇಸ್ಟ್ ತುಂಬ ಜಾಸ್ತಿ ಇರುತ್ತೆ. ನಾವು ಈ ಕಾರ್ನನ್ನು 4ರಿಂದ 5 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆನಂತರ ನಾವು ಕಾರ್ನನ್ನು ಬೇರೊಂದು ಪಾತ್ರೆ ತೆಗೆದುಕೊಳ್ಬೇಕು. ಈ ರೀತಿ ತೆಗೆದುಕೊಂಡ ಕಾರ್ನು ತಣ್ಣಗಾದ ಮೇಲೆ ನಾವು ಅದನ್ನು ಒಂದು ಚಾಪರ್ಗೆ ಹಾಕಿ ಒಂದೆರಡು ನಿಮಿಷಗಳ ಕಾಲ ಚಾಪ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಹತ್ರ ಚಾಪರ್ ಇಲ್ಲ ಅಂದರೆ ಏನೂ ವರಿಬೇಡ, ನಾವು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಒಂದು 4 ಸುತ್ತು ತಿರುಗಿಸ್ಕೊಂಡ್ರೆ ಸಾಕು. ನೋಡ್ಬೋದು, ನಾನಿಲ್ಲಿ ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಚಾಪ್ ಮಾಡ್ಕೊಂಡಿದ್ದೇನೆ. ಈ ರೀತಿಯಾಗಿ ಜೋಳದ ಕಾಳು ಚಾಪ್ ಆಗಿದೆ. ಇದನ್ನು ನಾವು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಳ್ಬೇಕು. ಆನಂತರ ಇದಕ್ಕೆ 1 ಕಪ್ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ಸೇರಿಸ್ಕೊಳ್ಬೇಕು. 1 ಕಪ್ ತುರಿದಿಟ್ಟ ಚೀಸ್, ಚಮಚ ಸಣ್ಣದಾಗಿ ಹೆಚ್ಚಿಟ್ಟಂತಹ ಬೆಳ್ಳುಳ್ಳಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ 1 ಚಮಚ ಚಿಲ್ಲಿ ಫ್ಲೇಕ್ಸ್, 1 ಚಮಚ ಆರಿಗ್ಯಾನೋವನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸೈಡಿಗೆ ಇಟ್ಬಿಡಿ. ಇಲ್ಲಿ ಒದ್ದೆ ಬಟ್ಟೆಯಿಂದ ಮುಚ್ಚಿಟ್ಟಂತಹ ಮೈದಾ ಹಿಟ್ಟಿನ ಮಿಶ್ರಣ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ನಾನೀಗ ಇಲ್ಲಿ ಪೂರಿಯನ್ನು ಮಾಡಬೇಕಿದ್ರೆ ಎಷ್ಟು ದೊಡ್ಡ ಉಂಡೆಯನ್ನು ಕಟ್ಕೊಂಡು ಅದನ್ನು ಲಟ್ಟಿಸ್ಕೊಳ್ತೀವೋ ಅದೇ ರೀತಿ ಉಂಡೆಯನ್ನು ಕಟ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೇನೆ. ಇದು ತುಂಬ ದಪ್ಪವಾಗೂ ಕೂಡ ಇರಬಾರ್ದು, ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ರೆಡಿ ಮಾಡಿಟ್ಕೊಂಡಿರುವಂತಹ ಕಾರ್ನ್ ಮತ್ತು ಚೀಸ್ ಮಿಶ್ರಣವನ್ನು ಹಾಕ್ತಾ ಇದ್ದೇನೆ. ಅದನ್ನು ಹಾಕಿ ಆದಮೇಲೆ ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡಿ ನಂತರ ಈ ಸೈಡ್ ಅದನ್ನು ಈ ಥರ ಪ್ರೆಸ್ ಮಾಡಬೇಕು. ಈಗ ನೋಡಿ, ನಮ್ಮ ಮೋಮೋಸ್ ತುಂಬ ಒಳ್ಳೆಯ ಶೇಪಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಒಂದು ಇಡ್ಲಿ ಸೆಟ್ಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಮೊದಲೇ ಇಟ್ಕೊಂಡಿದ್ದೆ. ಅದರಲ್ಲಿ ನಾನೀಗ ಈ ಮೋಮೋಸನ್ನು ಇಡ್ತಾ ಇದ್ದೇನೆ.
ಈಗ ನಾನು ಇನ್ನೊಂದು ಸಲ ಮೋಮೋಸನ್ನು ಮಾಡ್ತಾಯಿದ್ದೀನಿ ನೋಡಿ. ನೀವು ಒಮ್ಮೆ ಈ ಥರ ಮೋಮೋಸನ್ನು ಟ್ರೈ ಮಾಡಿದರೆ ಮನೇಲಿ ಹೊರಗಡೆ ಸಿಕ್ಕುವಂಥ ಮೋಮೋಸ್ನ ಕಂಪ್ಲೀಟಾಗಿ ಮರ್ತೇ ಬಿಡ್ತೀರ, ಅಷ್ಟು ಟೇಸ್ಟಿಯಾಗಿರತ್ತೆ. ಇದನ್ನು ನಾವು ಸಿಂಪಲಾಗಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು ಕೂಡ. ಈ ರೀತಿ ಫಿಲ್ಲಿಂಗನ್ನು ಹಾಕಿ ಫೋಲ್ಡ್ ಮಾಡಿ ಈ ಥರ ಪ್ರೆಸ್ ಮಾಡಬೇಕು. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ, ಇದರಿಂದ ಫಿಲ್ಲಿಂಗ್ಸ್ ಆಚೆ ಬರೋದಿಲ್ಲ. ನಾನು ಇದೇ ರೀತಿಯಾಗಿ ಎಲ್ಲ ಮೋಮೋಸ್ಗಳನ್ನು ಮಾಡಿಕೊಂಡು ಎಣ್ಣೆ ಸವರದಂತಹ ಇಡ್ಲಿ ಸೆಟ್ಟಲ್ಲಿ ಇದನ್ನು ಇಟ್ಕೊಳ್ತಾ ಇದ್ದೇನೆ. ನಾವೀಗ ಇದನ್ನು ಇಡ್ಲಿ ಸೆಟ್ಟಿನಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಯಿಸಲಿಕ್ಕೆ ಇಡಬೇಕಾಗತ್ತೆ. ನಾನಿಲ್ಲಿ ನೀರನ್ನು ಹಾಕ್ಕೊಂಡು ಮೋಮೋಸನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಈಗ ಅದಕ್ಕೆ ಮುಚ್ಚಳವನ್ನು ಮುಚ್ಚಿ ಕನಿಷ್ಠ ಏನಿಲ್ಲ ಅಂದರೂ 15ರಿಂದ 20 ನಿಮಿಷಗಳ ಕಾಲ ಇದನ್ನು ನಾವು ಚೆನ್ನಾಗಿ ಹದವಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಆಗ ಇದು ತುಂಬ ಹದವಾಗಿ ಬೆಂದಿರುತ್ತೆ. ನೀವೀಗಿಲ್ಲಿ ನೋಡ್ತಾ ಇರ್ಬೋದು, ನಾನೊಂದು 20 ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೇನೆ. ಮೋಮೋಸ್ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಒಂದು ಮೋಮೋಸ್ ಒಳಗಡೆ ಕಾಣಿಸ್ತೇನೆ ನೋಡಿ ಹೇಗೆ ಬೆಂದಿದೆ ಅಂತ. ಇಲ್ಲಿ ನೋಡಿ, ಕಾರ್ನ್ ಮತ್ತು ಚೀಸು ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಈ ರೀತಿ ರೆಡಿಯಾದ ಮೋಮೋಸನ್ನು ಕೆಂಪು ಚಟ್ನಿಯೊಂದಿಗೆ ತಿಂತಾಯಿದ್ರೆ ಆಹಾ ಸ್ವರ್ಗ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ like, share and subscribe to my channel.